ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಇದು ಟಾಟಾ ಜಿಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ಎರಡು ಸಾವಿರದ ಹದಿನೇಳು ಮಾಡಲು ಸರ್ ಅದು.
ಓನರು ಗಾಡಿದು?
ಸರ್, ಅದು ಸಿಂಗ್ ಸೆಕೆಂಡ್ ಓನರು.
ಸೆಕೆಂಡ್ ಓನರಾ?
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಅದು ಅರವತ್ತೈದು ಸಾವಿರ ಏನೋ ಓಡೈತೆ ಸರ್.
ಅರವತ್ತೈದು ಸಾವಿರ ಹೊಡಿತೀಯ?
ಹ್ಞೂ ಸರ್. ಹಾಂ.
Tyre condition?
Sir, ಚೆನ್ನಾಗವೆ, ನಾಲ್ಕು ಚೆನ್ನಾಗವೆ.
ಯಾವುದು ಬಿ ಎಸ್ ತ್ರೀನೇ ಅದು ಗಾಡಿದು?
Sir, B H four.
B S four Zip X L?
ಹಾಂ, Zip X.
Zip X L B S four ಬರುತ್ತೆ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್, ಚೆನ್ನಾಗವೆ.
ಟೈರ್ ಕಂಡೀಷನ್ ಚೆನ್ನಾಗಿದೆ? ಎಷ್ಟು ಕೊಡುತ್ತೆ ಇದು ಮೈಲೇಜು?
ಸರ್, ಒಂದು ಇಪ್ಪತ್ತೈದವರೆಗೆ ಬರುತ್ತೆ.
ಇಪ್ಪತ್ತೈದು ಕೊಡುತ್ತೆ.
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ.
ಹಾಂ ಹಾಂ.
ಇದೆಲ್ಲ ಐತೆ ಗಾಡಿ ಲೊಕೇಶನ್ ಇವಾಗ?
ಸರ್, ತುಮಕೂರಲ್ಲಿ ಇದೆ.
ತುಮಕೂರಲ್ಲಿ ಇದೆಯಾ?
ಹಾಂ.
ಅಲ್ಲೇ ಲೋಕಲಾ?
ಹಾಂ, ತುಮಕೂರು ಲೋಕಲ್ಲ ಸರ್.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, ಒಂದು ಒಂದು ಅರವತ್ತು ಹೇಳಿದ್ದೀನಿ ಸರ್.
ಒಂದು ಅರವತ್ತು ಹೇಳ್ತೀರಾ?
ಹ್ಞೂ ಸರ್.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಹದಿನೇಳು ಹದಿನೆಂಟು ರಿಜಿಸ್ಟ್ರೇಷನ್.
ಹದಿನೇಳು ಹದಿನೆಂಟು.
ಹಾಂ.
Owner?
Second owner.
Second owner.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತೆ?
Running running.
ಹ್ಞೂ, ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ ಇದು?
ಸರ್, ಅದು ಒಂದು ಅದೇ ಅರವತ್ತೈದು ಸಾವಿರ ನೋಡಿ.
ಅರವತ್ತೈದು ಸಾವಿರ ಹೊಡೆಯುತ್ತೆ.
ಹ್ಞೂ.
ಇಂಜಿನ್ ಕೆಲಸ ಏನು ಬಂದಿರಲ್ಲ ಗಾಡಿ?
ಇಲ್ಲ ಸರ್, ಇಲ್ಲ, ಭಾಳ ಚೆನ್ನಾಗಿದೆ.
ನೀಟಾಗೈತೆ.
ಹಾಂ.
ಇವಾಗ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನು?
ಅದೇ ತುಮಕೂರಲ್ಲಿ ಐತೆ ಸರ್, ಸಿಟಿ ಒಳಗಡೆ.
ತುಮಕೂರು ಸಿಟಿ.
ಹಾಂ, ತುಮಕೂರು.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತೀನಿ.
ಒಂದು ಅರವತ್ತು ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ?
ಒಂದು ನಲ್ವತ್ತು ಕೊಡ್ತೀವಿ.
ಒಂದು ನಲ್ವತ್ತು.
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್, ಇನ್ನು ಆರು ತಿಂಗಳು ಐತೆ.
ಅರವತ್ತು ತಿಂಗಳೈತೆ. ಒಂದು ನಲ್ವತ್ತು ಫೈನಲು.
ಹ್ಞೂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ.
Thank you.